ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ರಾಕೇಶ್ ಎಂಟರ್ಪ್ರೈಸ್ಗೆ ಸ್ವಾಗತ. ಇವತ್ತು ಜಾಕ್ ಸಿವಿಂಗ್ ಮಿಷನ್ ಡೆಲಿವರಿ ಕೊಡಲಿಕ್ಕೆ ಹೊರಡ್ತಾ ಇದ್ದೀವಿ. ಅದು ನಮ್ಮ ಯೂಟ್ಯೂಬ್ ಫಾಲೋವರ್ಸಿಗೆ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಚಾನಲನ್ನು ಫಾಲೋ ಮಾಡಿ ಸ್ನೇಹಿತರೆ. ಏನಪ್ಪ ಅಂದರೆ ನಮ್ಮ ಹತ್ರ all type sewing machine door delivery ಕೊಡ್ತೀವಿ. ಯಾವಾಗ ಆಫರ್ ಇರುತ್ತೆ ಫ್ರೀಯಾಗಿ ನಿಮಗೆ ಡೆಲಿವರಿ ಕೊಡ್ತೀವಿ, ಇಲ್ಲಾಂದರೆ ಶಿಪ್ಪಿಂಗ್ ಚಾರ್ಜನ್ನು ನಾವು ತೊಗೋತೀವಿ. ಹಾಗಾಗಿ ಇವತ್ತು ಬೆಳಗ್ಗೆ ಜಾಕ್ ಸಿವಿಂಗ್ ಮಿಷನ್ ಡೆಲಿವರಿ ಕೊಡಲಿಕ್ಕೆ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಹತ್ರ embroidery machine, all types machines ನಮ್ಮ ಹತ್ರ ಅವೈಲೇಬಲ್ ಇರ್ತವೆ. ಯಾರಿಗಾದರೂ ಮಿಷನ್ ಬೇಕಾದರೆ ನಮಗೆ ಫೋನ್ ಮಾಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ನಮ್ಮ ಹತ್ರ ಬಜಾಜ್ ಫೈನಾನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನೋಡಿ ಸ್ನೇಹಿತರೆ, ನಾವು ಈ ಥರ ಬೈಕ್ ಮೇಲೆ ಹೋಗಿ ಡೆಲಿವರಿಯನ್ನು ಕೊಡ್ತಾ ಇರ್ತೀವಿ. ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಬೆಳಗ್ಗೆನೇ ಡೆಲಿವರಿ ಕೊಡಲಿಕ್ಕೆ ಹೊರಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಬೈಕ್ ಮೇಲೆ ಒಯ್ತಾ ಇರೋದು ನಮ್ಮ ಶಾಪಿಂದ, ರಾಕೇಶ್ ಎಂಟರ್ಪ್ರೈಸ್ ಶಾಪಿಂದ ಒಯ್ತಾ ಇರೋದು. ಯಾರಾದರೂ ಡೆಲಿವರಿ ಕೊಡ್ತಾ ಇದ್ದರೆ ನಾವೆಲ್ಲ ಈ ಥರ ಬೈಕ್ ಮೇಲೆ ಒಯ್ದು ಕೊಡ್ತಾ ಇರೋದು. ಏನು ಇವ್ರ ಹತ್ರ ದುಡ್ಡು ಇಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಕಸ್ಟಮರ್ಸ್ ಎಲ್ಲ ಕೇಳ್ತಿರ್ತಾರೆ ಜಾಸ್ತಿ ಜನ, ಹೇಗೆ ತೊಗೊಂಬರ್ತೀರ ಅಂತ. ನಾವು ಬೈಕಲ್ಲೇ ತೊಗೊಂಬರ್ತೀವಂತ ಈ ಥರ ಅಂತ ತೋರಿಸ್ತೀವಿ ಸ್ನೇಹಿತರೆ. ನಿಮಗೂ ಕೂಡ ಸಿವಿಂಗ್ ಮಿಷನ್ ಬೇಕಾದರೆ ಫೋನ್ ಮಾಡಿ ಸ್ನೇಹಿತರೆ, ನಿಮಗೂ ಕೂಡ ಹೋಮ್ ಡೆಲಿವರಿ ಕೊಡ್ತೀವಿ ನಾವು. ಮತ್ತು ನಾವೇ ಹೋಗಿ ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಬರ್ತೀವಿ ಸ್ನೇಹಿತರೆ. ಈ ಕಸ್ಟಮರು ಬೀಳಗಿಯಿಂದ ಫೋನ್ ಮಾಡಿದ್ರು ಸ್ನೇಹಿತರೆ, ಶಾಪಿಗೆ ತೊಗೊಂಬರ್ರಿ ಅಂತ.